ಕೊಡಗು ಗ್ರಾಮೀಣ ಕ್ರೀಡಾಕೂಟಗಳ ತವರೂರು. ಮಳೆಗಾಲ ಬಂತಂದ್ರೆ ಸಾಕು, ಇಲ್ಲಿ ವಿವಿಧ ರೀತಿಯ ಆಟೋಟಗಳು ಗರಿಗೆದರುತ್ತೆ. ಅದರಲ್ಲೂ ಮಳೆಯಲ್ಲಿ ಕೆಸರಿನಲ್ಲಿ ಆಡೋ ಆಟೋಟಗಳು ಸಖತ್ ಥ್ರಿಲ್ ಅನ್ನ ಕೊಡುತ್ತೆ. ಸಾಮಾನ್ಯವಾಗಿ ಮೈದಾನದಲ್ಲಿ ಆಡೋ ಕ್ರೀಡೆಗೂ ಕೆಸರಿನ ಗದ್ದೆಯಲ್ಲಿ ಆಡೋ ಕ್ರೀಡೆಗೂ ಸಖತ್ ಡಿಫ್ರೆಂಟ್ ಇದೆ. ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಕಾನೂರಿನ ಕೃಷಿಕ ಗಣೇಶ್ ತಿಮ್ಮಯ್ಯ ಎಂಬುವರ ಗದ್ದೆಯಲ್ಲಿ ಹೀಗೆ ಕೆಸರಲ್ಲಿ ಆಡ್ತಾ ಕುಣಿಯುತ್ತಾ ಸಖತ್ ಎಂಜಾಯ್ ಮಾಡ್ತಾ ಇರುವ ಇವರೆಲ್ಲ ಯಾವುದೇ ಸಂಘ ಸಂಸ್ಥೆಯ ತಂಡವಾಗ್ಲಿ ಅಲ್ಲ, ಇವರೆಲ್ಲ ಕೊಡಗು ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರು. ಇಷ್ಟು ದಿನಗಳ ಕಾಲ ಬ್ರೇಕಿಂಗ್ ನ್ಯೂಸ್, ಮಳೆ ನ್ಯೂಸ್ ಅಂತ ಸುದ್ದಿ ಸುದ್ದಿ ಅಂತ ಸುದ್ದಿಯ ಹಿಂದೆ ಬೀಳ್ತಾ ಇದ್ದ ಪತ್ರಕರ್ತರು. ಆದರೆ ಕ್ರೀಡಾಕೂಟದಂದು ಮಾತ್ರ ಇವರೆಲ್ಲ ಸುದ್ದಿಯ ಜಂಜಾಟಕ್ಕೆ ಕೊಂಚ ಬ್ರೇಕ್ ಅನ್ನ ನೀಡಿದ್ದು ಕೆಸರಿನೋಕಳಿಯಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಕೈಯಲ್ಲಿ ಪೇಪರ್ ಪೆನ್ನು, ಲೋಗೋ, ಕ್ಯಾಮರಾ ಹಿಡಿದವರ ಕೈಯಲ್ಲಿ ಕೈ ಮೈ ತುಂಬೆಲ್ಲ ಕೆಸರೇ ಮೆತ್ತಿಕೊಂಡಿತ್ತು. ಕೆಸರಿನೋಕಳಿ ಆಡ್ತಾ ಎಂಜಾಯ್ ಮಾಡ್ತಾ ಇದ್ರು. ಕೊಡಗಿನ ಪತ್ರಕರ್ತರಿಗೆ ಸುದ್ದಿಯ ಟೆನ್ಷನ್ನಿಂದ ಕೊಂಚ ರಿಲೀಫ್ ನೀಡಲು ಹಾಗೂ ಎಲ್ಲರೂ ಸೌಹಾರ್ದಯುತವಾಗಿ ಒಟ್ಟು ಸೇರಲು ಈ ಒಂದು ಕೆಸರುಗದ್ದೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಪತ್ರಕರ್ತರಿಗಾಗಿ ಹ್ಯಾಂಡ್ಬಾಲ್, ಹಗ್ಗ ಜಗ್ಗಾಟ, ಓಟದ ಸ್ಪರ್ಧೆ, ಲೆಮನ್ ವಿತ್ ಸ್ಪೂನ್ ಹಾಗೂ ಬಹಳ ವಿಶೇಷವಾಗಿ ಏಡಿ ಹಿಡಿಯುವ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಜೊತೆಗೆ ಮಳೆಗಾಲದ ಕೊಡಗಿನ ವಿವಿಧ ಬಗೆಯ ಖಾದ್ಯಗಳನ್ನು ಕೂಡ ಉಣಬಡಿಸಲಾಯಿತು. ಕ್ರೀಡಾಕೂಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಪತ್ರಕರ್ತರು ಓಡ್ತಾ ಕುಣಿಯುತ್ತಾ ಕೆಸರಿನಲ್ಲಿ ಹೊರಳಾಡುತ್ತಾ ಸಖತ್ ಎಂಜಾಯ್ ಮಾಡಿದರು. ಒಟ್ಟಿನಲ್ಲಿ ಸುದ್ದಿಯ ಬೆನ್ನು ಬೀಳ್ತಾ ಇದ್ದ ಪತ್ರಕರ್ತರು ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಓಡುತ್ತಾ ಹಾರುತ್ತಾ ಕೆಸರಲ್ಲಿ ಒದ್ದಾಡುತ್ತಾ ಎಲ್ಲ ಒತ್ತಡವನ್ನ ಮರೆತು ಹಾಯಾಗಿ ಒಂದು ದಿನ ಕೆಸರುಗದ್ದೆಯಲ್ಲಿ ಕ್ರೀಡಾಕೂಟವನ್ನ ಸಖತ್ ಎಂಜಾಯ್ ಮಾಡಿದ್ರು.
ಕಚ್ಚಿದ್ರೆ ಮೊದಲೇ ಹಿಡ್ದು ಮಾಡಿಕೊಂಡಿದ್ರೆ.
ನೋಡ್ಕೊಂಡು ಹೋದ್ರೆ ಇನ್ನೂ ಸಿಗ್ತದೆ.
ಏ ಜೀವಂತ ಇರೋದಲ್ಲ, ಸತ್ಯ ಸರಿ, ಬಟ್ ಅವರೇ ಇಟ್ಟಿದ್ರ ಅಂತ.
ಮಾಡಿಲ್ಲ, ಬೀಳೋ ಸಾಧ್ಯತೆಗಳಿದೆ.
ನಾನು ನಂಬರ್ ಐತೆ ನೋಟ, ಅದಕ್ಕೆ ಕಾಲ್ ಮಾಡು.
ದಿವಾಕರ್, ದಯವಿಟ್ಟು ನೀವು ತೀರ್ಪುಗಾರರು ದಿವಾಕರ್ ಜಾಕಿ ಮರ್ತೋಗಿದ್ದಾರಂತ ಅವ್ರು. ಇದ್ದಾರೆ. ಪ್ರಸೂನ್ ಗೌಡ ಮೈಸೂರಿಂದ ಆಗಮಿಸಿದ್ದಾರೆ. ಈಗ ವಿಸಿಲ್ ಬಂದಿದೆ, ಏನಂತ ಗೊತ್ತಾ? ಈಗ ಓಹೋ, ಎರಡೆರಡು ಏನಿದು? ಡಬಲ್ ಟಚ್ ಆಗ್ಬಾರ್ದಾ ಅಂಪೈರ್? ಹಾ ಹಾ ಉತ್ತಮವಾದ ಕಡತ ಎಲ್ಲ ಕೂಡ ಫೌಲ್ ಫೌಲ್ ಕೂಡ ತೀರ್ಪುಗಾರಿಕೆಯನ್ನ ಮಾಡಿ ಪರಿಣಿತಿಯನ್ನ ಪಡೆದಿರುವಂತಹ ತೀರ್ಪುಗಾರರು ಇಬ್ಬರು ದೈಹಿಕ ಶಿಕ್ಷಕರು ಇವತ್ತು.
ಒಂದೋಯ್ತು, ಎರಡೋಯ್ತು, ಮೂರು ಮುಂದೆ ಬರ್ತಾ ಇದ್ದಾರೆ. ಇಸ್ಮಾಯಿಲ್ ಕಂಡಕರೆ ಆದರ್ಶ್.
ಇಲ್ಲ ಇಲ್ಲ,
ಎಲ್ಲ ಸ್ಟಕ್ ಇದ್ರು. ಹೇಳಿ ಯಾಕೆ ಅಲ್ಲ, ಯಾಕೆ ಅಣ್ಣ ತಿಂತಾರೆ?
ಎಲ್ಲ ಸಹಕಾರ ಸಿಗಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೇವೆ. ಈಗಾಗಲೇ
ಓಕೆ.
ಅದೇ ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಕೊಡಗಿನ ಸಂಪ್ರದಾಯ ಕೂಡ ಏನು, ಆ, ನಮ್ಮ ಮಳೆಗಾಲದಲ್ಲಿ ಕಕ್ಕಡ ತಿಂಗಳಲ್ಲಿ ಆ, ನಾವು ಈ ನಾಟಿ ಮಾಡೋ ಸಂದರ್ಭದಲ್ಲಿ ನಮ್ಮ ಹಿರಿಯರು ನಾಟಿ ಮಾಡೋ ಸಂದರ್ಭದಲ್ಲಿ ಈ ತರ ಕೆಸರುಗದ್ದೆ ಕ್ರೀಡಾಕೂಟವನ್ನು ಹಮ್ಮಿಕೊಂಡು ಅದರ ಮುಖಾಂತರ ಮನರಂಜನೆಯನ್ನು ಕಂಡುಕೊಳ್ತಾ ಇದ್ರು. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಕೂಡ ಪಾರ್ಟಿಸಿಪೇಟ್ ಮಾಡೋದು ಬಹಳ ಖುಷಿ ಆಗ್ತಿದೆ. ಯಾಕಂದ್ರೆ ನಾವು ಈ ತರ ಸ್ಪೋರ್ಟ್ಸ್ಗಳಿಗೆ ಯಾರು ಯುವಜನತೆ ಹೋಗಲ್ಲ, ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಈ ತರ ಗೇಮಿಗೆ ಹೋಗ್ತೀವಿ. ಆದ್ರೆ ಇವತ್ತು ಕೆಸರುಗದ್ದೆಯಲ್ಲಿ ಆಡಿದ್ದು ಬಹಳ ಖುಷಿ ಆಯ್ತು. ಅದರಲ್ಲೂ ಕೂಡ ಏಡಿ ಹಿಡಿದ್ವಿ, ನನ್ನ ಕೈಗೆ ಏಡಿ ಕೂಡ ಕಚ್ಚಿದ್ದು ಬಹಳ ಚೆನ್ನಾಗಿತ್ತು. ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಬಹಳ ಚೆನ್ನಾಗಿತ್ತು. ಆ, ಅದ್ರ ಜೊತೆಯಲ್ಲಿ ನಾವು ಹಗ್ಗ ಜಗ್ಗಾಟ ಆಡ್ದೋ, ಹ್ಯಾಂಡ್ ಬಾಲು, ಓಟ, ಲೆಮನ್ ಸ್ಪೂನ್ ಎಲ್ಲವೂ ಕೂಡ ಕೆಸರು ಗದ್ದೆಯಲ್ಲಿ. ಆ, ಅದೊಂಥರ ಇವತ್ತಿನ ಯುವ ಜನತೆಗೆ ಇದೊಂದು ಸ್ಫೂರ್ತಿ ಆಗ್ತದೆ ಅಂತ ನನ್ನ ಅನಿಸಿಕೆ.
ಆ, ಇವತ್ತು ನಾವೆಲ್ಲ ಕೆಸರುಗದ್ದೆಯಲ್ಲಿ ಬಹಳ ಉತ್ಸಾಹದಿಂದ ಆಟ ಆಡ್ತಾ ಇದ್ದೀವಿ. ಬಾ ಬಹಳಷ್ಟು ದಿನಗಳ ಒತ್ತಡದ ಬದುಕಿಗೆ ಇವತ್ತು ಒಂದಿನ ವಿರಾಮ ನೀಡುವ ಮೂಲಕ ಈ ಕೆಸರುಗದ್ದೆಗೆ ಎಲ್ಲರೂ ಕೂಡ ಬಂದಿದ್ದೀವಿ. ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಈ ಒಂದು ಕೆಸರುಗದ್ದೆ ಕ್ರೀಡಾಕೂಟವನ್ನ ಏರ್ಪಡಿಸಲಾಗಿತ್ತು. ಬಹಳ ಅತ್ಯುತ್ಸಾಹದಿಂದ ಕೊಡಗು ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬಂದಂತ ಪತ್ರಕರ್ತರು ಇವತ್ತು ತಮ್ಮ ಎಲ್ಲಾ ಜಂಜಾಟಗಳನ್ನ ಮರೆತು ಬಹಳ ಅದ್ಭುತವಾಗಿ ಆ ಆಟದಲ್ಲಿ ಪಾಲ್ಗೊಳ್ಳುವ ಮೂಲಕ ಖುಷಿ ಪಡ್ತಾ ಇದ್ದಾರೆ. ಆ, ಮಾಮೂಲಾಗಿ ನಾವು ಮೈದಾನದಲ್ಲಿ ಆಡ್ತಾ ಇರೋದಕ್ಕೂ ಕೆಸರಲ್ಲಿ ಆಡೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಇಲ್ಲಿಗೆ ಆಡ್ಬೇಕಂದ್ರೆ ಒಂದು ಸುಸ್ತಾಗುತ್ತೆ ಆಗಾಗ, ಅದರಿಂದ ಬಹಳಷ್ಟು ಒಂದು ಶಕ್ತಿ ಬೇಕಾಗುತ್ತೆ ಆಟ ಆಡೋಕ್ಕೆ. ಶಕ್ತಿ ಜೊತೆಗೆ ಯುಕ್ತಿನೂ ಬೇಕು. ಆ ರೀತಿನಲ್ಲಿ ಆಡ್ತಾ ಇದ್ದಾರೆ. ಅದ್ಭುತವಾದಂತ ಒಂದು ಆಟ ಇವತ್ತು ಮೂಡಿ ಬಂದಿದೆ. ಕೊಡಗಿನಲ್ಲಿ ಕೂಡ ಹಚ್ಚ ಹಸಿರಿನ ಒಂದು ಈ ಪರಿಸರದ ಮಧ್ಯದಲ್ಲಿ ಈ ಒಂದು ಗದ್ದೆನಲ್ಲಿ ಉತ್ತಮ ರೀತಿಯಲ್ಲಿ ಆಡೋ ಮೂಲಕ ಉತ್ಸಾಹದಲ್ಲಿದ್ದೀವಿ ಎಲ್ಲರೂ ಇವತ್ತು.
ಈಗಾಗಲೇ ಪೊನ್ನಂಪೇಟೆ ತಾಲೂಕು ಪತ್ರಕರ್ತರ ಸಂಘದಿಂದ ನಾವು ಈಗ ಕೆಸರುಗದ್ದೆ ಕರಿ ಕ್ರೀಡಾಕೂಟವನ್ನು ನಲ್ಲೂರು ಒಂದು ಗ್ರಾಮದಲ್ಲಿ ಈಗಾಗಲೇ ನಡೆಸ್ತಿದ್ದೇವೆ. ಈಗಾಗಲೇ ನಿಮಗೆ ತಿಳಿದಿರುವಂತೆ ಈ ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಕೆಸರುಗದ್ದೆ ಏಡಿ ಹಿಡಿಯುವಂಥ ಪಂದ್ಯಾಟವನ್ನು ಕೂಡ ನಾವು ಪ್ರಪ್ರಥಮ ಬಾರಿಗೆ ನಾವು ತಂದಿದ್ದೇವೆ. ಮತ್ತು ಕೆಸರುಗದ್ದೆಯಲ್ಲಿ ಹ್ಯಾಂಡ್ಬಾಲು ಮತ್ತು ಟಗ್ಗಫೋರನ್ನು ಹಗ್ಗಜಗ್ಗಾಟವನ್ನು ಪಂದ್ಯಾಟವನ್ನು ಕೆಸರುಗದ್ದೆಯಲ್ಲೇ ನಾನು ನಡೆಸ್ತಿದ್ದೇವೆ. ಭಾರಿ ಯಶಸ್ವಿಯಾಗಿ ನಮ್ಮ ಎಲ್ಲ ಕೊಡಗು ಜಿಲ್ಲೆಯ ಎಲ್ಲ ಪತ್ರಕರ್ತರು ಕರ್ತರು ನಾವು ಸೇರಿಕೊಂಡಿದ್ದೇವೆ. ಭಾರಿ ಯಶಸ್ವಿಯಾಗಿ ನಡೀತಿದೆ. ಮತ್ತು ಇನ್ನೊಂದು ಹೇಳ್ಬೇಕು ಅಂತಂದರೆ ಈ ಕೆಸರುಗದ್ದೆ ಭಾರಿ ಮಳೆ ಇದ್ದರೂ ಕೂಡ ಯಾರು ಅದನ್ನು ಲೆಕ್ಕಿಸದೆ ಎಲ್ಲ ಪತ್ರಕರ್ತರು, ಕೊಡಗಿನ ಎಲ್ಲ ಪತ್ರಕರ್ತರು ನಾವು ಸೇರ್ಕೊಂಡಿದ್ದೇವೆ. ಭಾರಿ ಯಶಸ್ವಿಯಾಗಿ ನಡೀತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಕೊಡಗಿನ ಎಲ್ಲ ಪತ್ರಕರ್ತರಿಗೂ ಪೊನ್ನಂಪೇಟೆ ತಾಲೂಕು ಪತ್ರಕರ್ತರ ಸಂಘದಿಂದ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಿದ್ದೇವೆ.